ಹೌದಲ್ಲ? ಅಲ್ಲಿಂದ ಹಳ್ಳಿಯಿಂದ ಅವ್ರು ಬಂದೈತಿ. ಇಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಗೊತ್ತಾಕೈತಿ ಇಲ್ಲೇ ಪೈಪ್ ಐತಿ, ಇಲ್ಲ ಇಲ್ಲ ಅಂತೇಳಿ?
ತೋರ್ಸಾರ ಸರ್.
ತೋರಿಸಿದ್ರೆ ಎಲ್ಲ ಮತ್ತೆ ಸುಮ್ಮನೆ ಸುಮ್ಮನೆ ಈಗ ನನ್ನ ಮನೆಗೆ ಪೈಪ್ ತೋರಿಸ್ತಾರೆ ಸುಮ್ಮನೆ ಸುಮ್ಮನೆ. ಅಲ್ಲಿ ಹಾಕಿದಂತ ಹೇಳಿದ್ರೆ ತೋರಿಸ್ತಾರಲ್ಲ.
ಅಲ್ಲಿ ಹೆಂಗ್ ಮಾಡಿದ್ರೆ 400 ಬೀಳ್ತೈತಿ.
ಆ ಪೈಪ್ ಎಲ್ಲ ಹೋಗ್ಯಾವು?
ಅಲ್ಲಿ ಮಾತ್ರ ಕೊಪ್ಪದೊಳಿಂದ ಅಲ್ಲಿ
ಒಪ್ಪಂದ ನೋಡಿ ಅಷ್ಟೇ ಅಲ್ರಿ, ನಮ್ ಗೋಕಾಕಿಲ್ಲ ಒಟ್ಟ. ಮತ್ತೆ ಅದ್ರ ನಕ್ಷೆದಾಗ ಹೆಂಗ್ ಬಂತ್ರಿ?
ನಿಮಗೆ ಕೇಳ್ರಿ.
ನಕ್ಷೆನೊಳಗೆ ಅವ್ರು ತೋರಿಸ್ಕೊಂಡಾರ.
ಅವರೆಲ್ಲ ನೀವು ಕೊಟ್ಟಿದ್ದ ನಕ್ಷೆ ಅವ್ರ ಕಡೆ. ಅವ್ರ ಇಲ್ಲಿಂದ ಅವ್ರು ಹುಬ್ಳಿಗೆ ಬಂದವ್ರಿ ಟೆಂಡರ್ ಹಿಡ್ದ.
ನಾವು ನಕ್ಷೆ ಕೊಟ್ಟಿಲ್ಲ ಸರ್ ನಮ್ಮ.
ಮತ್ ನೀವು ಕೊಟ್ಟಿಲ್ಲ ಅಂದ್ರೆ ಅವ್ರ ಕಡೆ ನಮ್ ಕಡೆ ಪೈಪ್ ಲೈನ್ ಎಲ್ಲಿ ನಳಗಳವ?
ನಿಮ್ಗೆ ಯಾರು ಕೊಟ್ರಿ ರಜೆ?
ಡ್ರಾಯಿಂಗ್ ಧಾರವಾಡ ಹಳೆ ಆಫೀಸ್.
ಹಳ್ಯಾಳ ಆಫೀಸರ್ ಕೊಟ್ಟರು ಹೋದಲ್ಲ.
ಇವ್ರು ಕೊಟ್ಟಾಗಿಂದ ಅವ್ರು ಕೊಟ್ಟಿದ್ರು.
ಮತ್ತ ಇವ್ರು ಕೊಟ್ಟಾರಲ್ಲ.
ಇವ್ರು ಕೊಟ್ಟರು ಹೋದಲ್ಲ, ನೀವು ಕೊಟ್ಟಿಲ್ಲ ಅಂತ ನೋಡ್ರಿ.
ಮುನ್ಸಿಪಾಲ್ಟಿಯಿಂದ ಕೊಟ್ಟಿದ್ರು.
ನಮ್ಮಲ್ಲಿ ಬರೋದಿಲ್ಲ ಸರ್.
ಅಲ್ರಿ, ಈಗ ಚಂದ್ರಣ್ಣ, ಈಗ ನೀವು ಇಲ್ಲಿ ಡಾಕ್ಟರ್ ಇದ್ದಂಗ ಎಲ್ಲ ನರ ಎಲ್ಲ ಅದಾವ.
ಸೂಪರಿಂಟೆಂಡೆಂಟ್ ಕೇಳಿ ಫೋನ್ ಮಾಡಿ, ನಮ್ಮಲ್ಲಿ ಆ ಪೈಪ್ ಬರೋದಿಲ್ಲ.
ಎಲ್ಲೈತಿ?
ಹಾ.
ಅಲ್ಲಿಂದ
ಚಾರ್ಟ್ ಓಪನ್ ಮಾಡ್ರಿ, ಚಾರ್ಟ್ ಓಪನ್ ಮಾಡ್ರಿ.
ಪ್ರಕಾಶ್ ಮನೆ ಇದೆ ಗ್ಯಾಸ್, ಅಲ್ಲಿ ಮಟ್ಟ ಪೈಪ್ ಇಲ್ಲ.
ಹಾ. ಹಾ, ಮ್ಯಾಪ್ ಒಳಗೆ ಐತೇನ್ರಿ ಅದು?
ಅಂದ್ರೆ ಅದು ಮ್ಯಾಪ್ ಒಳಗೆ ತೋರ್ಸಾಕತ್ತೈತೆ ಪೈಪ್ ಐತೆ ಅಂತ.
ಹಾ ಹಾ.
ಏನ್ ತೋರ್ತೈತಿ?
ನೀವಲ್ಲ.
ಏ ಅಲ್ರಿ ಶೇಖರ, ಸೀರಿಯಸ್ ವಿಷಯ ಇದೆ. ಮತ್ ಪೈಪ್ ಇಲ್ಲ
ಮ್ಯಾಪ್ ಒಳಗೆ
ಏ ನೀವು ಚೆಕ್ ಮಾಡ್ರಿ, ಗೊತ್ತಾಗತ್ತೆ. ಪೈಪ್ ಇಲ್ಲ
ಪರ್ಟಿಕ್ಯುಲರ್ ಮನಿ ಇರ್ಬೇಕು, ನೀರ್ ಚಾಲು ಇರ್ಬೇಕ. ಅದನ್ನ ಆಲ್ರೆಡಿ ಮೀಟರ್ ಎಷ್ಟು ಅದಾವಣ ಅದ್ರೊಳಗೆ? ಚಾಲು 4000, 2000 ಚಾಲು ಅದಾವ ಮೀಟರ್. ಮೀಟರ್ ಇದ್ದಿದ್ದು ಅದಾವ ಹಂಗೆ ಬಿಟ್ಟಾರದ ಯಾರು ಬಿಲ್ ತಗೊಂಡಿಲ್ಲ.
ಯಾವ ಚಾಲು ಇಲ್ಲ, ಎಲ್ಲ ಬಂದದಾವ.
ಒಂದ್ 2000 ಇರ್ಬೇಕ. ಈಗ ವಿತ್ ಮೀಟರ್ ಹಾಕೋದೇನು ಕನೆಕ್ಷನ್? ಈಗೇನು ಹೊಸ ಹಾಕ್ತಾರಲ್ಲ, ವಿತ್ ಮೀಟರ್ ಹಾಕ್ತಾರ. ಹಾ, ಇವ್ರದ್ದು ಇದು ನೋಡಿ, ಎಸ್ಟಿಮೇಟ್ 2006ನಲ್ಲಿ ವಿತ್ ಪೈಪ್ ಲೈನ್ ಇತ್ತು, ಬರೀ ಕನೆಕ್ಷನ್ ಇತ್ತು?
ಅದು MSC
ಬರೀ ಕನೆಕ್ಷನ್ ಅಷ್ಟೇ, ಪೈಪ್ ಲೈನ್ ಇಲ್ಲ.
24x7.
ಅಲ್ರಿ.
ಪೈಪ್ ಲೈನ್ ಇಲ್ಲ ನಿಮ್ದು. ಪೈಪ್ ಲೈನ್ ಬರೀ ಕನೆಕ್ಷನ್ ಮಾಡೋದು ನೀವು. ಈಗ ಆಲ್ರೆಡಿ ಚಾಲು ಇದ್ದಿದ್ದಕ್ಕೆ ನೀವು ಮತ್ತೆ ರೀ ಕನೆಕ್ಷನ್ ಮಾಡ್ತೀರಿ, ಹೌದಲ್ಲ?
ಏ ರಜಾಕಾನ್ ಪಠಾಣ್.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಮಾಡ್ತೀವಿ.
ಎಸ್ಟಿಮೇಟ್ ಪ್ರಕಾರ ಪರ್ ಕನೆಕ್ಷನ್ ಚಾರ್ಜ್ ಏನೈತೆ ನಿಮ್ದು?
ಮೀಟರ್ ನಮ್ ಲಾಭ ಏನಾಗೈತಿ ಅದನ್ನ ಹೇಳ ಬಂದ.
ಅಲ್ಲ, ಪರ್ ಎಸ್ಟಿಮೇಟ್ ಕಾಸ್ಟ್ ಏನಿದೆ ಪರ್ ಕನೆಕ್ಷನ್?
ಸರ್, ನಮ್ ಕನೆಕ್ಷನ್ ಚಾರ್ಜ್ ಇಲ್ಲ, ನಾವು ಫ್ರೀ ಹಾಕೊಡೋದು.
ಅಲ್ರಿ, ಫ್ರೀ ಆದ್ರೆ ನೀವು ಟೆಂಡರ್ನ್ಯಾಗ ಮಾಡ್ಕೊಂಡ್ರಿಲ್ಲ, ಏನ ಉಪಕಾರ ಮಾಡತ್ತೆ?
ತಡ ತಡ ಅಣ್ಣ, ನಿಮ್ಮ ನೀವು ಕುಂದ್ರ ಒಂದ್ 2 ನಿಮಿಷ
ಟೆಂಡರ್ನ್ಯಾಗ ಆಗಿತ್ತು ನಿಮ್ದದ.
ಕುಂದ್ರ ನೀನು 2 ನಿಮಿಷ. ನಿಮ್ಗೇನ್ ಕೇಳಾಕಂತಿಲ್ಲ, ಅಲ್ಲಿ ಡಿಸ್ಕಷನ್.
ನಿಮ್ದು ಎಸ್ಟಿಮೇಟ್ ಎಷ್ಟಾಗೈತಿ?
ಎಸ್ಟಿಮೇಟ್ ಅಷ್ಟೇ ಕೇಳಂತೀನಿ ನಾನು. ಪರ್ ಕನೆಕ್ಷನ್ ಎಸ್ಟಿಮೇಟ್
ಸರಿ ಇಲ್ಲ ಸರ್, ಪುರಾ ಇದು ಕಟ್ಟಾಗಿದೆ.
2000
2000 ನಳಗಳು
2000 ನಳ
ಪುರಾ ಇದು ಕಟ್ಟಾಗಿದೆ.
ಹುಡುಕಿನ ಕಟ್ಟಾಗ್ಯಾವ. ಹಾ, ನೀರು ಬಿಡಾಕುತ್ತಿಲ್ಲ.
ಸರಿ, ಅವ್ರವ್ರ ಪೈಪ್.
ಅದ
ಸರ, ಇಡೀ ಮುಂಡಗೋಡದಾಗ ಎಲ್ಲಿ ಮೀಟರ್ ಸಿಗಂಗಿಲ್ಲ ನಿಮ್ಗೆ.
ಅಲ್ಲಲ್ಲ ಅಣ್ಣ, ಟೋಟಲ್ ನಮ್ದು ಟೌನಿನ ಕನೆಕ್ಷನ್
ಮೀಟರ್ ಹುಡ್ಕೊಂಡು ಹೋದ್ರು ಸಿಗಂಗಿಲ್ಲ.
ಎಲ್ಲಾರು ಮೀಟರ್ ತೆಗೆದು ಹೋಗಿದಾರೆ.
3910.
ಟೋಟಲ್ ಟೌನಿನ ಕನೆಕ್ಷನ್ ಎಷ್ಟು ಅದಾವ ಹಳೇದು?
3910.
4000.
4000 ಲೆಕ್ಕಕ್ಕ, 4000 ಲೆಕ್ಕಕ್ಕೆ 4000 ಮೊದಲು ಚಾಲು ಇದ್ದು ಬಂದಿತ್ತು.
ಯಾವ ಸರ್?
ಮೊದಲು ಹಳೇದು.
ಹಳೆ ಚಾಲು.
ಹಾ? ಅದ್ರೊಳಗೆ ಟ್ಯಾಕ್ಸ್ ವಸೂಲಿ ಎಷ್ಟು ಬಂತೈತೆ? ಎಷ್ಟು
ಹಳೆದಾಗ.
ನೋಡಿ ಹೇಳ್ಬೇಕೆ? ನಾನು ನೋಡೋರ್ದಾಗ.
ನೋಡಿ ಹೇಳಿ.
ಸರ್, ಇದೇನಾಗಿದೆ, ನಾವು ಪ್ರತಿ ಸಂಪರ್ಕಕ್ಕೆ ತಿಂಗಳ 80 ರೂಪಾಯಿ ತಗೊಳ್ತಾ ಇದ್ದೀವಿ. ಆಕ್ಚುಲಿ ಅದೇ ಕಡಿಮೆ ಇದೆ. ಈಗ 120 ಬೇರೆ ಕಡೆ ಎಲ್ಲಿ ಇದಿಲ್ವೋ, ಮೀಟರ್ ಇಲ್ವೋ, ಅಲ್ಲಿ 120 ರೆಸಿಡೆನ್ಷಿಯಲ್, 360 ಕಮರ್ಷಿಯಲ್ ಇದೆ. ಇಲ್ಲಿ ನಾವು ತಗೋತಾ ಇರೋದೇ ಕಡಿಮೆ.
ಅದಿದೆ ಸರ್.
ಒಂದು. ಎರಡನೇದು, ನಮ್ದು ಆಲ್ಮೋಸ್ಟ್ ಈಗ ಡೈಲಿ 11ರಿಂದ 14,000 ರೂಪಾಯಿವರೆಗೂ ವಸೂಲಿ ಆಗ್ತಿದೆ ಡೈಲಿ, ಪರ್ ಡೇ.
ಹೇಳಿದ್ರ ಪರ್ಸೆಂಟೇಜ್ ಎಷ್ಟೇ ಸರ್?
ಪರ್ ಡೇ ಈಗ 70-72 ಆಗ್ತಾ ಇದೆ.
ಸರ್, 4000 ಕನೆಕ್ಷನ್ ಆಗಿ ನೀವು ಅಷ್ಟು ಮಾಡಿದ್ರೆ ಎಷ್ಟಾಯ್ತು? 900 ರೂಪಾಯಿ ನಮ್ದು ವರ್ಷಕ್ಕೆ.
ಹೌದು, ಅಂದ್ರೆ ತಿಂಗಳ ತಿಂಗಳ ಆಗ್ತಾ ಇರೋದು, ತಿಂಗಳ ತಿಂಗಳ ಆಗ್ತಾ ಇರೋದು. ಇದು ಒಂದು. ಎರಡನೇದು, ಹಳ್ಳಿ ಸಂಪರ್ಕ ಕೊಡ್ತೀವಲ್ಲ, ಆ ಚಾರ್ಜ್ ಕಡಿಮೆ ಇದೆ. ಯಾವ್ದು?
ಎಷ್ಟು ಸರ್?
ಅದು 2,500.
2,500 ನಿಮ್ದಿದೆ. 4000 ರೂಪಾಯಿ ಕನೆಕ್ಷನ್ ಮಾಡ್ಬೇಕು ಅಂತ 8,000 ರೂಪಾಯಿ ಕನೆಕ್ಷನ್ ಚಾರ್ಜ್.
ಅದು ಅವ್ರಿಗೆ
8,000 ನಮ್ಗೆ ಬೀಳ್ತೈತಿ. ಅಷ್ಟು ನಿಮ್ಗೆ ಇಂಡಿಯಾದಾಗ ಎಲ್ಲಿ ಸಿಗಂಗಿಲ್ಲ. 8,000 ಕನೆಕ್ಷನ್.
ಏ, ಇಲ್ಲ, ನಮ್ಮಲ್ಲಿ ನಾನೇ ನನ್ನ ಮನೆಗೆ.
ನೀವು ಬೆಂಗಳೂರು ಹೇಳಕ್ ಹೋಗ್ಬೇಡ್ರಿ ನಮ್ಗೆ.
ಬೆಂಗಳೂರಲ್ಲ.
ನಮ್ಗೆ ಹೇಳ್ರಿ, ಹಳ್ಳಿ ಇದೆ.
ಬೆಂಗಳೂರಲ್ಲ.
ಹಳ್ಳಿ ಲೆಕ್ಕ ಹೇಳ್ರಿ.
ಅಲ್ಲ.
ಅಣ್ಣ, ಕೇಳ್ರಿ, ಅದೇ ಹೇಳಕ್ ಅಲ್ಲ, ನಂಗ್ ವಿಷಯ ಬರಕ್ ಕೊಡ್ರಿ ಸರ್.
ಯಾಕಂದ್ರೆ ನಾವು ಅಲ್ಲಲ್ಲ, ನಾನು ವಿಷಯ ನಿಮ್ಗೆ ಕಾನೂನು ಇದನ್ನ ಹೇಳಕತ್ತೀನಿ.
ಅಲ್ಲ, ನಾನು ಅದೇ ಹೇಳಕತ್ತೀನಿ.
ನಮ್ದು ವೈಯಕ್ತಿಕ ವಿಷಯ ಚರ್ಚೆ ಮಾಡಕ್ ಅವಕಾಶ ಇಲ್ಲ.
ಅದ ಹೇಳಕ್
ಒಂದ್ ವೇಳೆ ಹಂಗಿದ್ರೆ ಹೊರಗೆ ಹೋಗಕ್ಕಾಗೈತಿ ನಿಮ್ದು ವಿಷಯ ಚರ್ಚೆ ಇದ್ರೆ.
ಆತ್ರಿ, ಅದ ಹೇಳ ಪೂರ್ತಿ ಮಾತಾಡಕ ಕೊಡ್ರಿ.
ಬೇರೆಯವ್ರು ಮಾತಾಡ್ರಿ ನೀವು. ನಂದ ಅಂತಂದ್ರಲ್ಲ.
ಅದ ಹೇಳ್ದೆ, ಅದ ಹೇಳಕ್ ಮಾತಾಡಕ್ ಕೊಡ್ರಿ. ನಾನು ಅದ ಮಾಡ್ಸಕ್ ಬಂದೇರಿ, ಬಂದಾಗ ಹಿಂಗಾತ ಆತ್ ಕೂಡ ಅದ್ರ ಬಗ್ಗೆ ಸಮಸ್ಯೆ ಆಗಿ ನಾನ ಚಲನ್ ಆಲ್ರೆಡಿ ತುಂಬಿ ಆತ. ಅವ್ರು ಹೇಳಿದ ಲೆಕ್ಕಕ್ಕೆ ತುಂಬಿ, ಮತ್ತೆ ಕಡಿಮೆ ಮಾಡಂತ ಹೇಳಿಲ್ಲ. ಮುಂದೆ ಜನಕ್ಕೆ ಇನ್ನೇನಾಗುತ್ತೈತಿ, ಇಲ್ಲಿ ನಮ್ಗೆ ಬರೋದು ಇನ್ಕಮ್ ಬರಾಕುಂತಿಲ್ಲ, ಯಾಕಂದ್ರೆ ನಾವು ಕುಂದರ್ಸಾಕುಂತಿಲ್ಲ ಅಂತ ಹೇಳಿ. ಈಗ ಪರ್ಟಿಕ್ಯುಲರ್ ಎಲ್ಲಾ ಬ್ಯಾಂಕ್ದವರು ಕುಂದರ್ಸ್ರಿ ಅಂತ ಹೇಳಕುಂತಾರ. ಕುಂದರ್ಸಾದ ನಂಗಾಗಿದ್ದ ಸಮಸ್ಯೆ ಮತ್ತೊಬ್ಬರಿಗೆ ಆಗ್ಬಾರ್ದು ಅಂತ ಹೇಳೋ ಉದ್ದೇಶ ಇದೆ. ಇದು ಆಕ್ಚುಲಿ ವಿಷಯ ಅದಕ್ಕೆ ಅಂತ ಹೇಳಿದ್ರೆ ನಂಗಾಗಿದೆ ಪ್ರಾಬ್ಲಮ್, ಮತ್ತು ಯಾರು ಬಡವ ಬಂದಂದ್ರೆ ಅವ್ನಿಗೆ ಆಗ್ಬಾರ್ದು ಅಂತ ಹೇಳಿ ನಾವು ಮಾಡಕ್ ಈಗ ಅದೇ ಸರ, ನಾರ್ಮಲ್ ಫೀಸ್ ಏನೈತೆ ಅದ್ ಮಾಡ್ರಿ.
ಕಮ್ಮಿ ತೋರು ನೀ ಜನರು.
ಅದ್ ಏನಾಗೈತಿ ಆಕ್ಚುಲಿ, ಅವರು ಸುತ್ತಲಿ ಪ್ರಕಾರ ಮಾಡಿಲ್ಲ. ಒಂದ್ ಅಂದಾಜ್ ಲೆಕ್ಕ 1000ಕ್ಕೆ 500 ಬಡ್ಡಿ ಲೆಕ್ಕ ಮಾಡ್ಬಿಟ್ರ.
ಅದು ಡಿಸ್ಕಸ್ ಆಗೈತ್ರಿ, ಅದು ಕಡಿಮೆ ಮಾಡೋದಾಗೈತಿ. ವೈಯಕ್ತಿಕ ಹೆಸರು ತಗೊಳ್ರಿ.
ಅಲ್ಲ, ವೈಯಕ್ತಿಕ ನನ್ ಸಮಸ್ಯೆ ಆಗೈತಲ್ಲ, ನಂಗ್ ಗೊತ್ತಾಗಿದ್ದ.
ಈಗ ಬೇರೆ ಕಡೆ
ಈಗ ಸಪೋಸ್ 1 ಲಕ್ಷ ರೂಪಾಯಿ ಒಬ್ಬ
ನಂಗಾಗಿದ್ದ ಸಮಸ್ಯೆ ನಂಗಾಗಿದ್ದ ಮತ್ತೊಬ್ಬರು ಆಗ್ಬಾರ್ದಲ್ಲ.
15 ರೂಪಾಯಿ ಖರ್ಚು ಮಾಡ್ಬೇಕು.
ಹೌದಾ?
1 ಲಕ್ಷ ರೂಪಾಯಿ
ಫೋನ್ ಮಾಡಿದ್ರು, ಇವತ್ತು ಡೇ ಮೇಲೆ ಮೀಟಿಂಗ್ ಇದೆ ಮೇಡಮ್, ನಾನು ಬರ್ಲಿಕ್ಕೆ ಆಗ್ತಿಲ್ಲ, ನಾನು ಬೆಂಗಳೂರಲ್ಲಿ ಇದ್ದೀನಿ. ನೆಕ್ಸ್ಟ್ ವೀಕ್ ಅಲ್ಲಿ ಬಂದು ಎಲ್ಲ ಮೆಂಬರ್ಸ್ ಜೊತೆ ಎಲ್ಲ ಮೀಟಿಂಗ್ ಮಾಡ್ಕೊಂಡು ಕೆಲಸ ಮುಗಿಸ್ಕೊಂಡೇ ಹೋಗ್ತೀನಿ.
ಮುಂದಿನ ವಾರ, ಮುಂದಿನ ವಾರ.
2 ದಿನ ಮುಂಚೆನೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಅವ್ರು ಏನ್ ಹೇಳ್ತಾರ, ನಾನ್ ದುಡ್ಡು ಕೊಡ್ತೀನಿ, ನೀವು ಬಿಡ್ಸ್ಯಾರ ಅಂತಾರ.
ಅವ್ರು ಮಾಡಿದ್ರು.
ಅದಕ್ಕೆ ನಾಲ್ಕು ಇವು ಉದ್ದಾರಗಳು ಪೆಂಡಿಂಗ್ ಅವ.
ಪೆಂಡಿಂಗ್ ಅದ.
ಸರ್,
36 ಕೇಳಿದಿಲ್ಲ ಸರ್.
ಅಲ್ಲ ಸರ್, ನಮ್ಮ ಕಡೆಯಿಂದ ಆಕ್ಷನ್ ಮಾಡ್ರಿ.
ಪೆಂಡಿಂಗ್ ಅದು ಸೆಕೆಂಡರಿ ಆಗಿತ್ತು. ಮೀಟಿಂಗ್ ಒಳಗೆ ಏನಾಗಿತ್ತು, ಅವನ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು ಅಂತ ಹೇಳಿ ಠರಾವಾಗಿತ್ತು.
ಸರ್, ಒಂದ್ಸತಿ ಇವರು ಟೌನ್ ಪ್ಲಾನಿಂಗ್ ಅವ್ನ ಮ್ಯಾಗೆ ಫೋರ್ಜರಿ ಇದನ್ನ.
ಅದಾದ ನಂತರ ಹೇಳ್ತೀನಿ ಕೇಳ್ರಿ. ಅದಾದ ಒಂದು ವಿಷಯ ಆತ. ನಾವು ಆರ್ಸ್ ಬಂದಿದ್ವಿ, ಇನ್ನು ನಮ್ದು ಬಾಡಿ ಆಗಿದ್ದಿಲ್ಲ. ಅದ್ರೊಳಗ ತಹಸೀಲ್ದಾರು, ಚೀಫ್ ಆಫೀಸರು ಸೇರಿ ಹ್ಯಾಂಡ್ ಓವರ್ ತಗೊಂಡಿದ್ರು. ಚೀಫ್ ಆಫೀಸರ್, ತಹಸೀಲ್ದಾರ್ ಸೇರಿ ಹ್ಯಾಂಡ್ ಓವರ್ ತಗೊಂಡಿದ್ರು. ನಾವೇನಂದ್ರೆ ಅವ್ರು ಇಬ್ರು ಇದ್ದಿದ್ದಿಲ್ಲ, ಅವ್ರ ಮ್ಯಾಗ ಕ್ರಮ ತಗೋರಿ, ಹೆಂಗೆ ತಗೊಂಡ್ರು, ಯಾವ ಬೇಸ್ ಮ್ಯಾಗ ತಗೊಂಡ್ರು ಅಂತೇಳಿ ನಾವು ಕೇಳಿದ್ವಿ. ಅದು ಆಲ್ರೆಡಿ ಕ್ರೌನ್ ಆಗಿದ್ದೈತಿ.
ನೋಡ್ರಿ ಸರ್, ಲಕ್ಷ್ಮಣ.
ಬರ್ಕೋರಿ, ನೆಕ್ಸ್ಟ್ ಮೀಟಿಂಗ್ ತಗೊಳ್ಳೋಣ.
36 ನೀನು ಕೊಟ್ಟಿವಲ್ಲ.
ರಾಘು ನಾಯ್ಕಿನ ಸೈಟಿಗೆ ತೋರಿ ಠರಾವ್.
ರಾಘು ನಾಯ್ಕ್ ಸೈಡಿಂದ ಹೇಳಕತ್ತಿದ್ರು ನಾ.
ಆಗಿದೆ ಅದು.
ಹಲೋ, ರಾತ್ರಿ ನೀವು 10 ಗಂಟೆ ಅಂದ್ರೆ ಹೊರಗೆ ಬೀಳಂಗಿಲ್ಲ ಅಂತ ಪರಿಸ್ಥಿತಿ ಐತಿ. ಒಂದೇ ಸರ್, ಒಂದೇ ಗುಂಪಾಗಿನೇ ಬರ್ತಾವ. ಅದಕ್ಕೆ ಸರ್, ಏನಾರ ಒಂದು ಪರಿಹಾರ ಕೊಡ್ರಿ ಸರ್. ಅಲ್ಟರ್ನೇಟ್ ಇಲ್ಲ ಅಂದ್ರೆ ನೀವು ಬರಾಕ್ ಬರಂಗಿಲ್ಲ, ಮಾಡಕ್ ಬರಂಗಿಲ್ಲ ಮಾಡ್ತಾರ. ಅದ ಅಲ್ಲ, ನೀವು ಕೇಳಿದ್ರೆ ಇದ ನಾವು ಬಂದಾಗಿದ್ದು ಕೇಳ್ಕೊಂತ ಹೋಗ್ತಿದ್ದ. ಇದ ನೀವು ಇದ ಗತಿ ಐತಿ, ಬೇರೆ ಗತಿ ಏನು ಮಟ್ಟ ಇಲ್ಲ ನಿಮ್ಗೆ. ಅದಕ್ಕೆ ಅಲ್ಟರ್ನೇಟ್ ಏನಾರು ಮಾಡ್ರಿ. ಅದ ಪ್ರೈವೇಟ್ ಪ್ರೈವೇಟ್
ಪ್ರೈವೇಟ್ ಪ್ರೈವೇಟ್ ಗೌರ್ಮೆಂಟ್ tender.
Private private ಮಾಡ್ರಿ. ಯಾರ್ಯಾರು ಯಾವ ಸಂಘ ಸಂಸ್ಥೆಗಳು ಅದಾವ ಅವ್ರು
ಮಾತಿನ ಅರ್ಥ ಇಲ್ಲ. ಪದೇ ಪದೇ ಅದಕ್ಕೆ ಆಕ್ಷನ್ ತಗೋರಿ ಅಂತ ಅಷ್ಟೇ.
ಏನಾಗೈತಿ, ಪ್ರತಿ ಒಂದು ನಾವು ಜಿಬ್ಯಾಗು ಡಿಸ್ಕಷನ್ ಮಾಡ್ತೀವಿ, ಅಲ್ಲೇ ಉಳಿತೀವಿ. ರಿಸಲ್ಟ್ ಏನ್ ಸಿಗಾಕಂತಿಲ್ಲ ಅಂತ ಅರ್ಥ ಅದು.
ಯಾರು ಟೆಂಡರ್ ಹಾಕಿಲ್ಲ, ನಾಯಿ ಹಿಡ್ಯಾಕ ಬಂದಿಲ್ಲ, ಅದಕ್ಕೆ ಚುಚ್ಚು
ರೋಡ್ ಆಕ್ಸಿಡೆಂಟ್ ಹೆಚ್ಚಾಗಂಗಿಲ್ಲ.
ನಾನು ಇಂಜಿನಿಯರ್ ಕಳಿಸ್ತೀನಿ ಸರ್ ಅಂತ ಪೂರ್ಣ ಕಳಿಸ್ತೀನಿ ಅಂತ ಹೇಳಿ ಈ ವಾರ ಮೂರು ಸತಿ ಮಾತಾಡಿ.
ಸರ್, ಇದು ಯಾಕೆ ಇದು ಲೆಕ್ಕಾಚಾರ ಎಲ್ಲಿನೂ ಹೊಂದಾಣಿಕೆ? ಯಾಕಂದ್ರೆ ಆಲ್ರೆಡಿ ತಂದು ನಿಂದ್ರಿಸಿದ ಅಲ್ಲೇ ಐತಿ. ಅವ್ರದ್ದು ಒಂದ್ ವರ್ಷ ಅನ್ನೋದು ನಮ್ಗೆ ಅಟ್ಲೀಸ್ಟ್ ಕೇಳಿಲ್ಲ. ಅವ್ರದ್ದು ಏನ ಯಾವಾಗ ಮಟ್ಟ ಮೇಂಟೆನೆನ್ಸ್ ಇರ್ತೈತಿ? ಏ, ಯಾವಾಗ ಮಟ್ಟ ಇದೆ ಮೇಂಟೆನೆನ್ಸ್?
ಒಂದು ವರ್ಷ ಮೇಂಟೆನೆನ್ಸ್.
ಒಂದ್ ವರ್ಷ. ಒಂದ್ ವರ್ಷದಾಗ ಹೇಳ್ರಿ, ಒಂದ್ ವರ್ಷದಾಗ ಎಷ್ಟೊತ್ತಿ ಬಂದದ್ದು?
ಒಂದ್ ವರ್ಷದಾಗ ಎರಡ್ ಸರಿ ಬಂದದ.
ಹಾ, ಬಂದ್ ಹೋದಾಗ ಇದು ಡಿಸ್ಕಷನ್ ಆಗಿದೆ ಅವಾಗ?
ಬಂದದಾಗ ಡಿಸ್ಕಷನ್ ಆಗಿರೋದು ಲಾಸ್ಟ್.
ಇದು ಟ್ಯಾಂಕ್ ಚೇಂಜ್ ಮಾಡಿ ಕೇಳಿದೆ, ವಾಟರ್ ಸರ್ ಕೇಳಿದೆ, ಸರ್ ಕೇಳಿದೆ, ನೀರಿನ ಟ್ಯಾಂಕ್ ಚೇಂಜ್ ಮಾಡಿ ಅದ ತೆಗ್ದ ಕೆಪಾಸಿಟಿ ಜಾಸ್ತಿ ಮಾಡಕ ಡಿಸ್ಕಷನ್ ಆಗಿದೆ ಅವಾಗ.
ಲಾಸ್ಟ್
ಲಾಸ್ಟ್ ಜಿಬಿ ಒಳಗಲ್ಲ, ಹಿರೇಮಠ ಇದ್ದಾಗ ಗಾಡಿ ಬಂದಾಗ ಡಿಸ್ಕಷನ್ ಆಗೈತಿ.
ಡಿಸ್ಕಸ್ ಮಾಡಿದ.
ಓಯ್, ಗಾಡಿ ಬಂದಾಗ ತೆಗಿ, ಅದ ಡಿಸ್ಕಷನ್ ಆಗಿದೆ ಅಂತ ಕೇಳಿದೆ. ಅದ ಅಲ್ಲ, ಅದ ಟ್ಯಾಂಕ್ ಕೆಪಾಸಿಟಿ ಕಡಿಮೆ ಐತೆ ಅನ್ಕೊಳ್ಳಿ, ವಾಟರ್ ಟ್ಯಾಂಕ್ ಇದ್ದಿದ್ದು ಕ್ಯಾನ್ಸಲ್ ಮಾಡಿ ಜಾಸ್ತಿ ಮಾಡಂತ ಯಾವಾಗ ಗಾಡಿ ಬಂದಿದ್ದಲ್ಲ ಆವಾಗ ಡಿಸ್ಕಷನ್ ಆಗೈತಿ.
ಗಾಡಿ ಬಂದ ಡಿಸ್ಕಸ್ ಮಾಡಿದ್ರೆ ಸರ್, ಅವಾಗ ವಾರಂಟಿ ಪೀರಿಯಡ್ ಐತಿ, ಅದು ಮಾಡಕ್
ಮಾಡಕ್ ನೀವ ಹೇಳಿದ್ದದ ವಾರಂಟಿ ಪೀರಿಯಡ್ ಐತಿ, ಮಾಡಕ್ ಬರಂಗಿಲ್ಲ ಅಂತ ಹೇಳಿ. ವಾರಂಟಿ ಮುಗ್ದಿತ್ತಲ್ಲ ಈಗ.
ವಾರಂಟಿ ಮುಗಿದ್ಮೇಲೆ ಇಂಜಿನಿಯರಿಂಗ್ ಫೋನ್ ಮಾಡಿ.
ಎಷ್ಟ್ ದಿನ ಆತ್ ಗಾಡಿ ಬಂದ? ಗಾಡಿ ಬಂದ ಎಷ್ಟ್ ದಿನ ಆತ?
ಅವ್ರ ಇಂಜಿನಿಯರ್.
ಗಾಡಿ ಬಂದ ಎಷ್ಟ್ ದಿನ ಆತ? ಗಾಡಿ ಬಂದ ಎಷ್ಟ್ ದಿನ ಆತ?
ಒಂದ್ ವರ್ಷ 3 ತಿಂಗಳನ ಆಗಿರ್ಬೇಕು.
ಹಾ?
ಒಂದ್ ವರ್ಷ 3 ತಿಂಗಳಾಗಿರ್ಬೋದು.
ವಾರಂಟಿ ಈಗ ಮಾಡಿಸ್ಬೋದಲ್ಲ?
ಹಾ, ವಾರಂಟಿ.
ಒಂದ್ ವರ್ಷ 3 ತಿಂಗಳಾಗಿ ಜಾಸ್ತಿ
ಇವ್ರಿಗೂ ಬಂದನ ಆತಷ್ಟ್ ಜನ ಅವ್ರಿಗಿನ್ ಬಂದ ಬಂದಿದ್ ಗಾಡಿ ಬಂದಿದೆ ಒಂದೂವರೆ ವರ್ಷದ ಮ್ಯಾಗ ಅದ್ ಗಾಡಿ ಬಂದ. ಅದು ನಿಮ್ ನೆನಪಿರಂಗಿಲ್ಲ.
ಜಾಸ್ತಿ.
ಒಂದೂವರೆ ವರ್ಷದ ಮ್ಯಾಗ ಆತ. ಈಗ ಅವ್ರದ್ದು ನಾವು ನೋಡ್ಕೊಂಡ್ ಅವಶ್ಯಕತೆ ಇಲ್ಲ, ನಾವು ಪ್ರೈವೇಟ್ ಖರ್ಚು ಮಾಡಿಸ್ಬೋದಿಲ್ಲ ಅದ.
ಪ್ರೈವೇಟ್ ಲೋಕಲ್ ಇಲ್ಲ ಸರ್ ಮಾಡೋರು.
ಏ ರಾಜಾ.
ಇಂಡಿಯಾದಾಗ ಅದಾರ ಮತ್ತೆ ಹೊರ ದೇಶದಾಗ ಅದಾರ.
ಹಂಗಲ್ಲ, ಲಾಸ್ಟ್ ಟೈಮ್.
ಓಯ್, ಅಲ್ವಾ, ಗಾಡಿ ಎಲ್ಲಿ ತರಿಸಿದ್ರಿ ನೀವು ಅದ? ಗಾಡಿ ಎಲ್ಲಿ ತರಿಸಿದ್ರಿ? ಮತ್ತ್ ಪುನಾದಿಂದ ತರಿಸಿದ್ರು ಹೌದಲ್ಲ? ತರ್ಸಬೇಕಾದ್ರೆ ಕೊಡ್ತಿತ್ತಲ್ಲ, ಇಲ್ಲೇ ಲೋಕಲ್ ತಗೋಬೋದಿತ್ತಲ್ಲ.
ಟೆಂಡರ್ ನಾವೇ.
ಕರೆಕ್ಟ್ ಟೆಂಡರ್ ತಗೊಂಡ್ರಿ ಆತ. ನಾ ಹೇಳಾಕತ್ತಿದ್ ಕ್ವಶನ್ ಅಷ್ಟ, ಆನ್ಸರ್ ಅಷ್ಟೇ ಹೇಳ. ನೀನ್ ನಂಗೆ ಎಕ್ಸ್ಕ್ಯೂಸ್ ಹೇಳಕ್ ಹೋಗ್ಬೇಡ. ನಾ ಹೇಳಾಕತ್ತಿದ್ದೇನ, ನಿನ್ ಕಡೆ ಹಾಕಿದ್ದಿಲ್ಲ ಈಗ ಮಾಡ್ಸಕ.
ಅಲ್ಲ ಸರ್, ಮಾಡಿಸ್ತೀನಿ ಸರ್.
ಲೋಕಲ್.
ಈಗ ನಾನು ಇನ್ಫಾರ್ಮ್ ಮಾಡಿ ಹೇಳೇನಿ.
ಎಷ್ಟ್ ಅವ್ರು ಬಿಟ್ಬಿಡು, ಅವ್ರ ವಾರಂಟಿ ಮುಗ್ದೈತಿ. ವಾರಂಟಿ ಮುಗ್ದೈತಿ ಅಲ್ಲಿ, ಅವ್ರದ್ದೇನೈತಿ ಮತ್ತೆ?
ಅಲ್ಲ, ವಾರಂಟಿ ಮುಗ್ದೈತೆ ಸರ್, ಮಾಡಬೇಕಲ್ಲ.
ಹಾ?
ಇಲ್ಲೇ ಹೋದೆ.
ಹಂಗ್ ನಿನ್ ಕಡೆ ಆಗಿಲ್ಲ ಸರ್, ಜವಾಬ್ದಾರಿ ತಗೋರಿ. ಅದು ಆಗಿಲ್ಲ, ನೀವು ಜವಾಬ್ದಾರಿ ತಗೋರಿ, ಕರೆಸ್ತೀವಿ, ನೀವು ಮಾಡಿಸ್ರಿ ಅದು.
ಮತ್ತೆ ಅವ್ನ ಜವಾಬ್ದಾರಿ ಮತ್ತೆ
ಇವ ಎದಕ್ಕೆ ಹೇಳ್ದ ಸುಮ್ಮನೆ ಹಿಂಗ ಹೇಳಕ್ ರೀಸನ್ ಹೇಳಕ ಎಲ್ಲ ನಿಮ್ಮ ಏನು ಮಷ್ಕಿರಿ ಏನ? ಗಾಡಿ ಇಲ್ದಂಗ ಮೊನ್ನೆ ಬಂದಿ ಬಿದ್ದಿದ್ದ ಎಷ್ಟು ಜನ ಗಾಡಿ ಎಲ್ಲಿಂದ ಹೊರಗೆ? ನಾನ ರೊಕ್ಕ ಕೊಟ್ಟು ಹಾವೇರಿ ತರ್ಸಿನ ಗಾಡಿ. ಅವತ್ತ ಬರೀ ಒಂದ್ ಸಣ್ಣ ಪ್ರಾಬ್ಲಮ್ ಇದ್ದಿದ್ದಕ್ಕೆ ಹೊಸ ಗಾಡಿ ತಂದು ನಿಂದರ್ಸ್ಕೊಂಡ್ರಿ ನೀವು, ಹುಳ ಕುಂದರ್ಸ್ಕೊಂಡ್ರೆ.
ಈ ಕೆಲಸ ಅವ್ರು ನೋಡ್ಕೋತಾರೆ. ಈ ಕೆಲಸನೆಲ್ಲ ಅವ್ರು ನೋಡ್ಕೋತಾರೆ. ಮತ್ತೆ ಅದನ್ನ ರೆಸ್ಪಾನ್ಸ್ ಅವ್ರು ಕಟ್ ಮಾಡಿಲ್ಲ, ಮತ್ತೆ ಅವ್ರ ಅದಕ್ಕೆ ನಾವು ಕಂಡು ಕೊಡ್ತೇವೆ ಅವ್ರಿಗೆ, ಇದಕ್ಕೆ ಜನರ ಬಂಡಿನ ಕೊಡ್ತೇವೆ ಅವ್ರಿಗೆ. ಮತ್ತೆ ಅವ್ರ ಕೆಲಸ ಮತ್ತೆ ಅವ್ರದ್ದು ಅದ್ರ ಬಗ್ಗೆ ತೋರಿ ವಿಚಾರ ಮಾಡಿ. ಅದೇನು ಟೆಂಡರ್ ಆಗಿದೆ ಹಿಂದಿಂದೆಲ್ಲ ಒಂದು ಲಿಸ್ಟ್ ಕೊಡಿ ನಮಗೆ, ಯಾವಾಗ ಟೆಂಡರ್ ಆಯ್ತು ಏನಾಯ್ತು ಒಂದು ಸ್ವಲ್ಪ ನೋಡ್ರಿ. ಯಾಕಂದ್ರೆ ಲೋಕಲ್ ಅವ್ರಿಗೆ ತೋರಿಲ್ಲ, ಲೋಕಲ್ ಅವ್ರಿಗೆ ತೋರಿ.
ಸರ್, ಈಗ ರೀಸನ್ ಎಲ್ಲಾ ಕೆಲಸಕ್ಕೂ ರೀಸನ್ ಹೇಳ್ಕೊಂಡ್ ಕೊಟ್ರೆ ಹೆಂಗ್ ಸರ್?
ಅವ್ನು ತೆಗೆದು ಹೋಗೋದು ಬೇರೆ.
ಜಿಬಿ ತಿಂಗಳ ಒಂದ್ಸತಿ ಜಿಬಿ ಆಗಿರ್ತೈತಿ, ಮತ್ತೆ ಮುಂದೆ ಆಗಲಾಗಿದೆ, ಮುಂದೆ ಆಗಲಾಗಿದೆ ಅಂತ ಹೇಳಿ
ಅವ ಕಲ್ತಿ ಸಬ್ಜೆಕ್ಟ್ ಮುಂಡಗೋಡವರು ಕಲ್ತವ್ರು ಅದಾರ ಅಂತವ್ರು ಕೊಡ್ರಿ. ಮುಂಡಗೋಡವ್ರಿಗೆ ಅವಕಾಶ ಐತಿ, ಅವ್ರಿಗೂ ಒಂದು ಕೆಲಸ ಸಿಗ್ತೈತಿ. ಎಲ್ಲಿ ಅವ್ರು ತೊಗೊಂಬಂದು ನಾವು ಕುಂದ್ರಿಸಿ ಅವ್ರು ಹೇಳ್ದವ್ರು ನಾವು ಕುಂದ್ರ ಕೇಳಾಕ ಇಲ್ಲ.
ಇದನ್ನ ಟವರ್ ತೋರ್ಸು.
ಬರ್ಕೋರಿ ಅದು.
ಚಾಲು ಎಷ್ಟು ಅದಾವ್ರಿ ಅವು? 136 ಒಳಗೆ.
ಚಲೋ ಸರ್, 110 ಚಲೋ ಸರ್.
ಹಾ?
110.
50 ಚಾಲು.
ಸರ್, ಒಂದು ವಿಷಯ.
ಸರ್, ಅಟ್ಲೀಸ್ಟ್ 50 ಚಾಲು ಇದ್ದಿತ್ತು.
ಇಲ್ಲ, ಒಂದು ವಿಷಯ.
136 50 ಚಾಲು ಇದ್ದಿತ್ತು.
ಅಲ್ಲಲ್ಲ, ಆ ವಿಷಯದ ಬಗ್ಗೆ ನೀವು ಪೂರ್ತಿ ಗೊತ್ತಿದ್ರೆ ಮಾತಾಡ್ರಿ, ಇಲ್ಲಾಂದ್ರೆ ನಿಮ್ಮ ಹೈಯರ್ ಸಾಹೇಬ್ರನ್ನ ಕಳ್ಸಿ.
ಹಾಗೆ 6 ತಿಂಗಳು.
ಯಾಕಂದ್ರೆ ಈಗ ನಾವು ನೀವು ಪೂರ್ತಿ ಚರ್ಚೆ ಮಾಡಂಗಿಲ್ಲ.
ನೀವು ಏನ್ ಕೆಲಸ ಮಾಡ್ತೀರಿ? ನಿಮ್ದೇನೈತ್ರಿ ಇಂಜಿನಿಯರ್
ಗೊತ್ತಿಲ್ಲ.
ಗೊತ್ತಿಲ್ಲ.
ಕೇಳು, ಯಾವ ಬಂದಾಗ ಕೇಳು first.
ಒಂದ್ ವರ್ಷ.
ಆಮೇಲೆ ರವಿ ಅವರೇ, ಹ್ಯಾಂಡ್ ಮಾಡಿಲ್ಲ ಅಂತಾರೆ.
ಅಲ್ರಿ, ಮೇನ್ ಅಲಂಕಾರ ಏನ್ ನೋಡಿಕೆ ಚಲೋ ಐತಿ.
ಅಂತ ಪರಿಸ್ಥಿತಿಗೆ ನಾವು ಹ್ಯಾಂಡ್ ಓವರ್ ಹೆಂಗ್ ತಗೊಳ್ತೀವಿ ಹೇಳ್ರಿ?
ಅಲ್ಲ ಸರ್, ನೀವು ನೋಡಿ ರಾತ್ರಿ ಅಡ್ಡಾಡಿ ಜನ ಏನಿಲ್ಲ ಸರ್. ಏನ್ ನೋಡಿ ನೋಡಿದ್ರೆ ಮತ್ತೆ ನೀವು?
ಅಲಂಕಾರ ದೀಪ ಅಲಂಕಾರ ಕಂಬಾಗಿದ್ರಿ ಅವ್ರು. ಅಲಂಕಾರ ಕಂಬಾಗಿದ್ರಿ.
ಬ್ಯಾನರ್ ಇಲ್ಲ ನಮ್ಮ ಪಾಟ ಕಟ್ಟಾಕ ಚಲೋ ಆಗೈತೆ ಅಂತ.
ಸಾರ್ವಜನಿಕರ
ಸರ, ಈಗ ನಮ್ಮ ಮಾರಿಗಮ್ಮ ದೇವಸ್ಥಾನ ಜಾತ್ರೆ ಇದ್ದಾಗ ಹಾಕ್ಸಿದ್ದದು. ಅಟ್ಲೀಸ್ಟ್ ಹಾಕ್ಸಿದ ನಂತರ ಒಂದ್ ವರ್ಷ ಅದ ಇಲ್ಲ ನಡಿಬೇಕದ. ಅದರೊಳಗ ಬಹಳಷ್ಟು ಸಮಸ್ಯೆ ಅದು. ಮಿನಿಸ್ಟರ್ ಬಂದಾಗೂ ಕಂಪ್ಲೇಂಟ್ ಮಾಡಿದ್ವಿ, ಸಾಹೇಬ್ರ ಕಡೆನೂ ಕಂಪ್ಲೇಂಟ್ ಮಾಡಿದ್ವಿ, ಪರ್ಸನಲ್ ನಿಮಗೂ ಕಂಪ್ಲೇಂಟ್ ಮಾಡಿದ್ವಿ. ನೀವು ಬಂದ್ರಿ, ಬಂದ ನಡುವು ನಿಮ್ಗೆ ಬರ್ತೈತಿ, ನೀವು ಇದ್ರಿ. ಅವ್ರು ಬಂದು ಸುಮ್ಮನೆ ಹೋಗಿ ನಮ್ಮ ಬೆಣ್ಣೆ ಇದ್ದಂಗೆ ಮಾಡಿ ಹೋಗ್ಬಿಟ್ರು ಅವ್ರು. ಹೌದಾ? ಹೌದಲ್ರಿ? ಇದ ನಾ ಇದ್ದೇನ್ರಿ ಅವಾಗ? ಅಲ್ಲ, ಆ ಟೈಮ್ನಾಗ ನೀವು ಇದ್ರಿ, ನಾನು ಇದ್ದೆ, ಬಂದಿದ್ದೆ ಸ್ಪಾಟಿಗೂ ಬಂದಿದ್ದೆ. ಬಂದ ಅವತ್ತು ಮಿನಿಸ್ಟರ್ ಅವ್ರು ಕಂಪ್ಲೇಂಟ್ ಮಾಡಿದಾಗ ಬಂದ್ರು ಅವ್ರು ಸೀರಿಯಸ್ ಆಗಿ, ಹಂಗ ಹಿಂಗ ಅನ್ಕೊಳ್ಳಿ. ಬಂದು ಅದ ಇದ್ರ ಕಡೆ ಹೆಗಡೆ ಹಾಸ್ಪಿಟಲ್ ಕಡೆ ಅದು ಎಮ್ಮೆ ಮತ್ತು ಕರೆಂಟ್ ಹತ್ತೈತ್ರಿ ಅಂತ ಕಂಪ್ಲೇಂಟ್ ಆತಲ್ರಿ. ಅದ ಈಗ ಏನಾದ್ರು ಮ್ಯಾಗ ಕೇಬಲ್ ಹಾಕ್ಬೇಕಂತ ನಿಮ್ಗೆ ಸಿಸ್ಟಮ್ ಪ್ರಕಾರ ಕೇಬಲ್ ಹಾಕಿಲ್ಲ. ಫಸ್ಟ್ ಆಫ್ ಆಲ್ 1 ಫೂಟ್ ನಾವು ತೆಗ್ದು ಕೇಬಲ್ ಹೊರಗೆ ಬೀಳ್ತೈತಿ. ಏನಾದ್ರು ಯಾರು ಅನಾಹುತ ಆದ್ರ ಜವಾಬ್ದಾರಿ ಯಾರು? ಅದನ್ನ ಕಂಪ್ಲೇಂಟ್ ಮಾಡಿದ ಕೂಡ ನೀವು ಫುಲ್ಫಿಲ್ ಮಾಡ್ಕೊಡ್ತೀನಿ ಅಂದ್ರಿ. ಅಲ್ಲಿ ಅಷ್ಟ ಹೆಗಡೆ ಹಾಸ್ಪಿಟಲ್ ಕಡೆ ಅಷ್ಟು ಮುಗಿಸಿದ್ರಿ, ಮುಗಿಸಿ ಬಿಟ್ಬಿಟ್ರಿ ಅಷ್ಟೇ. ಈಗ ಕಡಿಮೆ ನನ್ನ ಲೆಕ್ಕ ಬಂದ್ರೆ ಒಂದು 10% ಅಷ್ಟೇ ಕಂಬ ಚಾಲೂ ಅದಾವ, ಬಾಕಿ ಎಲ್ಲ ಬಂದದಾವ. ಹೇಳಿ ಹೇಳಿ ಸಾಕತ್ತ. ನಾವು ನಮ್ಮ ಸಾಹೇಬ್ ಕಡೆ ಹ್ಯಾಂಡೋವರ್ ತಗೋಬೇಡ ಅಂತ ಹೇಳಿದ್ವಿ. ಈಗ ಪೇಮೆಂಟ್ ತಗೋಬೇಕು ಬಿಡ್ಬೇಕು ಅವ್ರದ್ದು, ಕಾಂಟ್ರಾಕ್ಟ್ ನಮ್ಗೆ ಸಂಬಂಧ ಇಲ್ಲದ ಕೆಲಸ ಅದ. ಇವಾಗ ಮಾತ್ರ ಪೇಮೆಂಟ್ ನಮ್ಗೆ ಸಂಬಂಧ ಇಲ್ಲದ ವಿಷಯ ಅದ. ನೀವು ಪೇಮೆಂಟ್ ರೀಸನ್ ಕೊಡ್ಕೊಂಡು ಕುಂದರ್ಸಂತ ಯಾರು ಹೇಳಿದ್ರು? ನಿಮ್ಗೆ ಪೇಮೆಂಟ್ ಆದ್ಮೇಲೆ ಕುಂದರ್ಬೇಕಿತ್ತು ನೀವು. ಇಲ್ಲ ಅವ್ರಿಗೆ ಏನ್ ಹೇಳ್ತೀರಿ, ತಗೊಂಡು ಹೋಗಂತ ಹೇಳ್ಬಿಡ್ರಿ. ನಮ್ಗೆ ಇದ್ದಿದ್ದ ನಾವು ಹಳೆ ಚಾಲು ಮಾಡ್ಕೊಂತೀವಿ. ಆಗ ಅದು ಇದ್ದಿದ್ದಕ್ಕ ನಮ್ಗೆ ಹಳೇದ ಹಾಕಕ್ಕಾಗಂತಿಲ್ಲ. ಈಗ ಅದು ಬಂದ, ನಮ್ಗೆ ಹಳೇದು ಬಂದ, ಊರ್ ಪೂರ್ತಿ ಕತ್ಲಾಕೊಂಡ್ ಕುಂದರ್ಬೇಕು ನಾವು. ಅಲ್ಲ, ಸೀರಿಯಸ್ ಅಲ್ಲ, ಇದಕ್ಕೆ ಸೀರಿಯಸ್. ಮತ್ತೆ ಇದಕ್ಕೆ ನಾವು ಪದೇ ಪದೇ ಹೇಳಂಗಿಲ್ಲ. ಈಗ ಒಂದ ಕಂಬಾರ್ ತಗೊಂಡು ಹೋಗಕ್ ಹೇಳ್ರಿ, ಇಲ್ಲಾಂದ್ರೆ ಇದ್ದಿದ್ದು ರಿಪೇರಿ ಮಾಡ್ಕೊಡು ಅಂತ ಹೇಳಿ. ನಮ್ಗೆ ಅದು ರೀಸನ್ ಬೇಡ ಅವ್ರದ್ದು ಏನಾಗೈತೆ ಅಂತ ಹೇಳಿ. ನಮ್ ರೇಟ್ ಚಾಲೂ ಆದ್ರೆ ಸಾಕ. ನೀವು ಈಗ ಇಷ್ಟರ ಮಟ್ಟ ಆಕ್ಷನ್ ಏನ್ ತಗೊಂಡ್ರಿ ಸರ್ ಅವ್ರ ಮೇಲೆ?
ಅವ್ರಿಗೇನು
ಒಂದ್ ವರ್ಷ ಮೇಂಟೆನೆನ್ಸ್ ಇರ್ತದಲ್ಲ ಸರ್, ಅವ್ರು ಮಾಡ್ಬೇಕಲ್ಲ ಅವ್ನು. ಎಷ್ಟು ವರ್ಷ ಮೇಂಟೆನೆನ್ಸ್ ಸರ್ ಅವ್ನು?
ಅಲ್ರಿ, ಏನ್ ಲೆಟರ್ ಕೊಟ್ರಿ ಅವ್ರಿಗೆ?
ಅವರಿಗೆ ಲೆಟರ್ ಹಾಕ್ತೀವಿ.
ಅಲ್ಲ, ಬ್ಲ್ಯಾಕ್ ಲಿಸ್ಟ್ ಹಾಕಿರಿ, ಏನು ನಿಮ್ಮ ಮ್ಯಾಗ ಆಕ್ಷನ್ ಮಾಡಕ್ಕೆ ಐತಿಲ್ಲ ನಿಮ್ ಕಡೆ?
ಇಲ್ಲ, ಅದು ನಮ್ಮ ಇದಕ್ಕೆ ಬರೋದಿಲ್ಲ ಸರ್. ಆಲ್ರೆಡಿ ವರ್ಕ್ ಮುಗಿದಿತ್ತು. ನಾ ಈಗ ಬಂದು ಹೊಸ್ತಾಗಿ ಸರ್ ಈಗ.
ಅಲ್ರಿ, ನೀವು ಹೊಸ ಹಳೆ ಕಳಿಸ್ರಿ, ನೀವ್ ಯಾಕೆ ಬಂದ್ರಿ?
ಹಳಬ್ರು ಯಾರು ಇಲ್ಲ ಸರ್ ನಮ್ಮ ಆಫೀಸಲ್ಲಿ.
ಮತ್ ನೀವು ಇವ್ರಿಲ್ಲ, AW ಇಲ್ಲ?
AW ಅವರು ಇವತ್ತು ರಜಾದಲ್ಲಿ ಇದ್ದಾರೆ ಸರ್.
ಮತ್ತೆ ರಜೆದಲ್ಲಿ ಇದ್ರೆ ಅವ್ರು ಕಳಿಸ್ಬೇಕಲ್ಲ ನೀವು.
ಅವರೇ ರಜೆ.
ಸರ.
ಹೊಸದಾಗಿ ಇದ್ದೀನಿ ಅಂದ್ರೆ ಏನು?
ಇದು ಮಾಡ್ರಿ, ಅದಕ್ಕೆ ಏನ ಸೀರಿಯಸ್ ತಗೋ. ಯಾಕಂತ ಹೇಳಿದ್ರ ಊರಿಗೆ ಸಂಬಂಧ ಬಿದ್ದಿದ್ದ ಮೇನ್.